ವಾಟ್ಸಪ್ ಅನ್ನು ಫೇಸ್ಬುಕ್ ಯಾವ ವರ್ಷದಲ್ಲಿ ಸ್ವಾಧೀನಪಡಿಸಿಕೊಂಡಿತು? 2014.
ನ್ಯೂಟನ್ನ ಮೊದಲ ನಿಯಮವನ್ನು ಹೀಗೆಂದು ಸಹ ಕರೆಯುತ್ತಾರೆ. ಜಡತ್ವದ ನಿಯಮ. ಕೆಳಗಿನ ಯಾವ ದೇಶವು ಕೊನೆಯದಾಗಿ ಬ್ರಿಟಿಷ್ ಆಳ್ವಿಕೆಯಿಂದ ಸ್ವಾತಂತ್ರ್ಯ ಪಡೆಯಿತು? ಶ್ರೀಲಂಕಾ. ಪ್ರದೇಶದ ಪ್ರಕಾರ ಭೂಮಿಯ ಮೇಲಿನ ಅತಿದೊಡ್ಡ ಮರುಭೂಮಿ ಯಾವುದು? ಅಂಟಾರ್ಟಿಕಾ. ಕಪ್ಪು ಹಲಗೆಯ ಸೀಮೆ ಸುಣ್ಣದ ಮುಖ್ಯ ಅಂಶ ಯಾವುದು? Calcium carbonate. ಭೂಮಿಯ ವಾತಾವರಣದಲ್ಲಿ ಅತಿ ಹೆಚ್ಚು ಇರುವ ಅನಿಲ ಯಾವುದು? ನೈಟ್ರೋಜನ್. ಒಂದು ಬೈಟ್‌ನಲ್ಲಿ ಎಷ್ಟು ಬಿಟ್‌ಗಳಿವೆ? 8. ಯೂಟ್ಯೂಬ್ ನಲ್ಲಿ ಮೊದಲ ವಿಡಿಯೋ ಅಪ್ಲೋಡ್ ಮಾಡಿದವರು ಯಾರು? ಜಾವೇದ್ ಕರೀಂ.
ಕೆಂಪು ಬೆಳಕಿನಲ್ಲಿ ನೋಡಿದ ಹಸಿರು ಎಲೆಗಳನ್ನು ಹೊಂದಿರುವ ಸಸ್ಯವು ಯಾವ ಬಣ್ಣದಲ್ಲಿ ಕಾಣಿಸಿಕೊಳ್ಳುತ್ತದೆ? ಕಪ್ಪು.
ಯುನೈಟೆಡ್ ಸ್ಟೇಟ್ಸ್ ರಷ್ಯಾದಿಂದ ಯಾವ ರಾಜ್ಯವನ್ನು ಖರೀದಿಸಿತು? ಅಲಸ್ಕಾ. ಚೀನಾದ ಧ್ವಜದಲ್ಲಿ ಕಂಡುಬರುವ ಐದು ನಕ್ಷತ್ರಗಳ ಬಣ್ಣ ಯಾವುದು? ಹಳದಿ. ಯುದ್ಧ ಮತ್ತು ಶಾಂತಿ ಕಾದಂಬರಿಯ ಲೇಖಕರನ್ನು ಹೆಸರಿಸಿ. ಲಿಯೋ ಟಾಲ್ಸ್ಟಾಯ್. ಮಾನವರಲ್ಲಿ ದೊಡ್ಡ ಕರುಳಿನ ಅಂದಾಜು ಉದ್ದ ಎಷ್ಟು?
1.5 ಮೀಟರ್. ನಮ್ಮ ಸೌರವ್ಯೂಹವನ್ನು ಹೊಂದಿರುವ ನಕ್ಷತ್ರಪುಂಜದ ಹೆಸರೇನು? ಕ್ಷೀರಪಥ ಗ್ಯಾಲಕ್ಸಿ. ಇಮೇಲ್ನ ಪೂರ್ಣರೂಪ ಯಾವುದು? Electronic mail. Penicillin ಅನ್ನು ಕಂಡುಹಿಡಿದವರು ಯಾರು? Alexander Fleming. ಕೆಳಗಿನವುಗಳಲ್ಲಿ ಯಾವುದನ್ನು ಆಗಸ್ಟ್ 21ರಂದು ಆಚರಿಸಲಾಗುತ್ತದೆ? ವಿಶ್ವ ಹಿರಿಯ ನಾಗರಿಕರ ದಿನ. ತ್ರಿಕೋನದ ವಿಸ್ತೀರ್ಣವನ್ನು ಬಿ ಮತ್ತು ಎತ್ತರ ಎಚ್ನೊಂದಿಗೆ ಲೆಕ್ಕಾಚಾರ ಮಾಡುವ ಸೂತ್ರ ಯಾವುದು? 1/2 into B into H. ಯೂರೋಗಿಂತ ಮೊದಲು ಸ್ಪೇನ್ನ ಕರೆನ್ಸಿ ಯಾವುದು? ಪೆಸೆಟಾ.
1901ರಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಯಾವ ಕ್ಷೇತ್ರಕ್ಕೆ ನೀಡಲಾಗಿಲ್ಲ? ಅರ್ಥಶಾಸ್ತ್ರ.
ಕೆಳಗಿನ ಯಾವ ದೇಶವು ಭೂಮಿಯಿಂದ ಆವೃತವಾಗಿದೆ? ಆಸ್ಟ್ರಿಯಾ. ಪ್ರಪಂಚದಾದ್ಯಂತ ಕಾರು ಚಾಲನೆ ಮಾಡಿದ ಮೊದಲ ಮಹಿಳೆ ಯಾರು? ಅಲೋಹಾ ವಾಂಡವೆಲ್. ಈ ಕೆಳಗಿನ ಯಾವ ಸಂಸ್ಥೆಗಳ ಪ್ರಧಾನ ಕಚೇರಿ ಜಿನೀವಾದಲ್ಲಿಲ್ಲ? ಆಹಾರ ಮತ್ತು ಕೃಷಿ ಸಂಸ್ಥೆ. ಅವತಾರ್ ಚಿತ್ರದ ನಿರ್ದೇಶಕರು ಯಾರು? James Cameron. 2021ರಲ್ಲಿ ಬೇಸಿಗೆ ಒಲಿಂಪಿಕ್ಸ್ ಯಾವ ನಗರದಲ್ಲಿ ನಡೆಯಿತು? ಟೋಕಿಯೋ.